ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಸ್ವಾಗತ Ambika Nagendra vlogsಗೆ. ಇವತ್ತು ಮಂಗಳವಾರ, ಮಂಗಳವಾರ ಮಧ್ಯಾಹ್ನದಿಂದನೇ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ shopping ಮಾಡೋದಿತ್ತು, ಗ್ರಾಸರಿ shopping ಮಾಡೋದಿತ್ತು. ಹಾಗೆಯೇ ಮತ್ತು ನಾನು chicken gravy ಮಾಡಿದ್ದೀನಿ ಇನ್ಸ್ಟೆಂಟಾಗಿ dhaba style ಲ್ಲಿ. ಅದು ಹೇಗೆ ಮಾಡಿದ್ದೀನಿ ಅಂತೇಳಿ ನಾನೀಗ ಶೇರ್ ಮಾಡ್ತಾ ಇದ್ದೀನಿ. ನಾನು ಮಧ್ಯಾಹ್ನನೇ ಲಾ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಮಧ್ಯಾಹ್ನನೇ ನಾನು ಗ್ರಾಸರಿ shopping ಅಂತೇಳಿ ಹೊರಟೆ. ಹೋಗಿದ್ದು ನಾವು ಒಂದು ಗಂಟೆಗೆ, ಬರೋದು ನೋಡಿದ್ರೆ ಐದೂವರೆ ಆಗಿತ್ತು. ನಾವು ಅಷ್ಟು ಟೈಮ್ ತೊಗೊಳ್ತು. ಒಂದೊಂದು ಎಲ್ಲದನ್ನೂ ಚೆಕ್ ಮಾಡಿ ತೊಗೋಬೇಕಲ್ವ, ಎಲ್ಲದೂ ಚೆಕ್ ಮಾಡಿ ತೊಗೊಂಡು ಮನೆಗೆ ಬಂದಮೇಲೆ ಎಲ್ಲ ಚೆಕ್ ಮಾಡ್ತಾಯಿದ್ದೀನಿ, ಎಲ್ಲ ಸರಿ ಇದೆಯಾ, ಬಿಲ್ಲೆಲ್ಲ ಎಷ್ಟಾಗಿದೆ ಅಂದರೆ ಬಿಲ್ ಎಷ್ಟಾಗಿದೆ ಅಂತ ಗೊತ್ತಿರುತ್ತೆ, ಆದರೆ ಯಾವುದು ಯಾವ್ಯಾವ ಬಿಲ್ ಎಷ್ಟೆಷ್ಟು ಹಾಕಿದ್ದಾರೆ ಅಂತೇಳಿ ಎಲ್ಲ ಚೆಕ್ ಮಾಡ್ತಾಯಿದ್ದೀನಿ. ಈ ಆಯಿಲು ಅಷ್ಟೇ ನಾನು ಫಸ್ಟ್ ಟೈಮ್ ತೊಗೊಂಡಿರೋದು ಗ್ರೌಂಡ್ನಟ್ ಆಯಿಲ್ನ. ಫಸ್ಟೆಲ್ಲ ನಾವು ಇದು ಗೋಲ್ಡ್ ವಿನ್ನರ್ ತೊಗೊತಾ ಇದ್ವಿ. ಗ್ರೌಂಡ್ನಟ್ ಆಯಿಲು ಒಳ್ಳೆಯದು ಅಂತ ಹೇಳ್ತಿದ್ರಲ್ಲ, ಹಂಗಾಗಿ ನನ್ನ ಫ್ರೆಂಡು ಇದನ್ನೇ ಸಜೆಸ್ಟ್ ಮಾಡಿದ್ರು, ನೋಡೋಣ ಇದನ್ನು ಯೂಸ್ ಮಾಡೋಣ ಫಸ್ಟ್ ಟೈಮು, ಇದು ಬೆಟರ್ ಆದರೆ ಇದನ್ನೇ ನೆಕ್ಸ್ಟು ಯೂಸ್ ಮಾಡೋಣ ಅಂತೇಳಿ ಇದನ್ನು ತೊಗೊಂಬಂದಿದ್ದೀನಿ, ಒಂದು ಲೀಟ್ರ್ ತೊಗೊಂಬಂದಿದ್ದೀನಿ. ಹಾಗೆಯೇ ಇವು ಚೀಸೆಲ್ಲ ತೊಗೊಂಬಂದಿದ್ನಲ್ಲ, ಎಲ್ಲ ಚೆಕ್ ಮಾಡ್ತಾಯಿದ್ದೆ. ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಾಳೆ ನೋಡ್ಕೊಳ್ಳೋಣ, ನಾಳೆ ರೀಫಿಲ್ ಮಾಡ್ಕೊಳ್ಳೋಣ ಅಂತೇಳಿ ಇವನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಈಗಲೇ ಸಂಜೆ ಆಗಿರೋದ್ರಿಂದ ರಾತ್ರಿ ಊಟಕ್ಕೆ chicken gravy ಬೇರೆ ಮಾಡ್ತಿರೋದ್ರಿಂದ ಲೇಟಾಗುತ್ತೆ ಊಟ ಅಂತೇಳಿ ಅಂತ ಇದನ್ನೆಲ್ಲ ಎತ್ತಿಟ್ಬಿಟ್ಟು ನಾಳೆ ನೋಡ್ಕೊಳ್ಳೋಣ ಅಂತೇಳಿ ಎತ್ತಿಡ್ತಾ ಇದ್ದೀನಿ. ಹಾಗೆಯೇ ಅಲ್ಲಿಂದನೇ ಸ್ವೀಟ್ ಕಾರ್ನ್ ತಂದಿದ್ದೆ, ಅದನ್ನು ಬೇಯಿಸ್ಕೊಟ್ಟು ಮತ್ತೆ ಉಪ್ಪು ಖಾರ ಹಚ್ಕೊಟ್ಟು ಮಕ್ಳಿಗೆ ತಿನ್ನೋಕೆ ಕೊಟ್ಟೆ. ಅದೆಲ್ಲ ಆದಮೇಲೆ ನಾನು ಚಿಕನ್ ತೊಗೊಬಂದಿದ್ವಿ ಅಂತ ಹೇಳಿದ್ನಲ್ಲ, ಚಿಕನ್ ಒಂದು ಕೆ ಜಿ ಚಿಕನ್ ತಂದಿದ್ವಿ. ಒಂದು ಕೆ ಜಿ ಚಿಕನ್ನ ಇಲ್ಲಿ ನಾನು ಗ್ರೇವಿ ಮಾಡ್ತಾಯಿದ್ದೆ. ಅದನ್ನು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದಕ್ಕೆ ಒಂದು ಅರ್ಧ ನಿಂಬೆಹಣ್ಣು, ಒಂದು ಅರ್ಧ ಎರಡು ಚಮಚದಷ್ಟು ಖಾರದ ಪುಡಿ, ಸ್ವಲ್ಪ ಉಪ್ಪು, ಆಮೇಲೆ ಉಪ್ಪು ಹಾಕೋದಿರೋದ್ರಿಂದ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಒಂದು ಟೀ ಸ್ಪೂನ್ನಷ್ಟು ನಾನಿಲ್ಲಿ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಈ ನಾಲ್ಕನ್ನು ಹಾಕಿ ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಬೇಗನೆ ಮಾಡ್ಕೊಳ್ಬೋದು, ದಿಢೀರ್ನೆ ಮಾಡ್ಕೊಳ್ಬೋದು, ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನೀಗ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ ನಾನು. ಇದ್ರ ಜೊತೆಗೆ ನಾನೀಗ ಒಂದೂವರೆ ಚಮಚದಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಒಂದೂವರೆ ಚಮಚ ಅಥವಾ ಎರಡು ಚಮಚ ಹಾಕಿದ್ರು ಸಾಕಾಗುತ್ತೆ ಇದಕ್ಕೆ. ನಾನೀಗ ಇದನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಈಗ ನಾನು ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳ್ಬೋದು. ಡಾಬಾ ಸ್ಟೈಲಲ್ಲಿದೆ ಈ ಗ್ರೇವಿ, ತುಂಬ ರುಚಿ ಅಂತೂ ತುಂಬ ಅದ್ಭುತವಾಗಿ ಬರುತ್ತೆ. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ಇದನ್ನೀಗ ಮ್ಯಾರಿನೇಟ್ ಮಾಡಿಬಿಟ್ಟು ನಾನು ಹೇಳಿದ್ನಲ್ಲ, ಅರ್ಧ ಗಂಟೆ ಟೈಮ್ ಇದ್ದರೆ ಬೇಕಾದ್ರೆ ಒಂದು ಗಂಟೆನಾರ ಮ್ಯಾರಿನೇಟ್ ಮಾಡಿ ಇಡ್ಬೋದು. ನಾನಿಲ್ಲಿ ಟೈಮ್ ಇರಲಿಲ್ವಲ್ಲ, ಹಾಗಾಗಿ ಸಾಕು ಅರ್ಧ ಗಂಟೆ ಅಂತೇಳಿ ಬೇಗನೆ ಇದನ್ನು ಮ್ಯಾರಿನೇಟ್ ಮಾಡಿಬಿಟ್ಟು ಈಗ ಹೆಚ್ಕೊಂಬಿಡೋಣ ಎಲ್ಲನೂ ಅಂತೇಳಿ ಫಸ್ಟ್ ಈಗ ಈ ಪ್ರೋಸೆಸ್ನ ಮುಗಿಸ್ಬಿಡೋಣ ಅಂತೇಳಿ ಅಂತ ಈ ಪ್ರೋಸೆಸ್ ಫಸ್ಟ್ ನಾನು ಮುಗಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಮ್ಯಾರಿನೇಟ್ ಮಾಡಿಬಿಟ್ಟು ನಾನೀಗ ಒಂದು ಅರ್ಧ ಗಂಟೆ ಬಿಡ್ತಾಯಿದ್ದೀನಿ. ಜಾಸ್ತಿ ಹೊತ್ತೇನು ನಾನೇನು ಬಿಟ್ಟಿರಲಿಲ್ಲ. ನೆಕ್ಸ್ಟು ನಾನು ನೆಕ್ಸ್ಟ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ನಾಲ್ಕು ಈರುಳ್ಳಿ ಮತ್ತು ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ. ಇದು ಮಸಾಲ ಗ್ರೈಂಡ್ ಮಾಡೋದಿತ್ತು, ಹಾಗಾಗಿ ಇದನ್ನು ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ದೊಡ್ಡದಾಗಾರ ಕಟ್ ಮಾಡ್ಕೋಬೋದು, ಇಲ್ಲ ಸಣ್ಣದಾಗಾರ ಕಟ್ ಮಾಡ್ಕೋಬೋದು. ಇದು ಒಂದ್ಸತು ಫ್ರೈ ಮಾಡಿಬಿಟ್ಟು ನಾವು ಇದನ್ನು ಗ್ರೈಂಡ್ ಮಾಡ್ಕೊಳೋದಿರೋದು, ಹಾಗಾಗಿ ದೊಡ್ಡಕ್ಕೆ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ದೊಡ್ಡ ದೊಡ್ಡ ಕಟ್ ಮಾಡಿಕೊಂಡು ಫ್ರೈ ಮಾಡೋದಿದೆ, ಹಾಗಾಗಿ ಈ ರೀತಿಯಾಗಿ ನಾನು ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ ಗ್ರೇವಿ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿಗೆ, ಪೂರಿಗೆ ಮತ್ತು ಪರೋಟಗಂತೂ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆ ಅನ್ನಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ನಾನು ಫ್ರೈ ಮಾಡೋಣ ಅಂತೇಳಿ ಒಂದು ಬಾಣಲಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡಿದ ನಂತರ ನಾನು ಒಲೆ ಮೇಲೆ ಇಡ್ತಾಯಿದ್ದೀನಿ. ಇದನ್ನು ಹಾಕಿ ನಾನು ಒಂದು ಸ್ಪೂನಷ್ಟು ನನಗೆ ಎಣ್ಣೆ ಹಾಕಿ ಅದನ್ನು ಫ್ರೈ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಕೊಳ್ಬೋದು. ಇದನ್ನು ಫ್ರೈ ಮಾಡ್ತಾ ಹಾಗೆ ನಾನು ಟೊಮೊಟೊ ಮತ್ತು ಬೇರೆದು ಹೆಚ್ಕೊಳೋದಿದ್ದು ಅದನ್ನು ಹೆಚ್ಕೊಂಬಿಡೋಣ. ಇದು ಫ್ರೈ ಆಗ್ತಾ ಇರಲಿ ಅಂತ ಸಿಮ್ಮಾಗಿ ಇಟ್ಕೊಂಡು ನಾನು ಇದನ್ನು ಫ್ರೈ ಮಾಡ್ತಾಯಿದ್ದೀನಿ. ಏನಂದರೆ ಇದು ಒಂದೇ ಥರ ಮಾಡ್ಕೊತಾ ಇರೋ ಗ್ರೇವಿನ ಈ ರೀತಿಯಾಗಿ ಮಾಡ್ಕೊತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಥರ ಮಾಡ್ಕೊಳ್ತಾ ಇರ್ತೀವಿ ನೋಡಿ ಯಾವಾಗಲೂ, ಅದ್ರ ಬದಲು ಈ ಈ ರೀತಿಯೂ ಒಂದು ಸಲ ಟ್ರೈ ಮಾಡ್ಬೋದು. ನಂತರ ನಾನಿಲ್ಲಿ ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ, ನಾನು ಅದನ್ನು ಸಹ ದಪ್ಪಕ್ಕೆ ಹೆಚ್ಕೊಂಡಿದ್ದೀನಿ. ನೋಡಿ ಇಲ್ಲಿ snacks ತಂದಿದ್ದೆ ಅಲ್ವಾ, ಅದನ್ನು ಈ ರೀತಿಯಾಗಿ ಜೋಡಿಸಿ ಇದನ್ನು ವೀಡಿಯೋ ಮಾಡಿ ಅಂತೇಳಿ ಮಾಡಿಸ್ತಾ ಇದ್ದಾನೆ. ಮಕ್ಳಿಗೆ ಏನೋ ಒಂದು ತಂದು ಕೊಟ್ಟರೆ ಅವ್ರ ಖುಷಿನೇ ಬೇರೆ ಅಲ್ವಾ. ನಂತರ ನಾನು ಟೊಮೊಟೊ ಹೆಚ್ಚಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಆಗಿತ್ತು, ಒಂದು ಐದು ನಿಮಿಷ ಫ್ರೈ ಮಾಡಿದ್ದೆ ಸಿಮ್ಮಲ್ಲಿ ಇಟ್ಕೊಂಡು, ಅದು ಸ್ವಲ್ಪ ಸ್ಮೂತಾಗಿತ್ತು. ಅದಕ್ಕೆ ಅದಾದ ನಂತರ ನಾನೀಗ ಟೊಮೊಟೊನ ಒಂದು ನಾಲ್ಕು ದಪ್ಪಕ್ಕೆ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಅದು ಫ್ರೈ ಆಗಬೇಕು, ಏಕೆಂದರೆ ಇದು ಗ್ರೈಂಡ್ ಮಾಡೋದಿದೆಯಲ್ಲ ಸ್ವಲ್ಪ ಸ್ಮೂತ್ ಬರಬೇಕು. ಆ ರೀತಿ ಇದನ್ನು ಫ್ರೈ ಮಾಡಬೇಕು. ಇವನ್ನೆಲ್ಲ ಫ್ರೈ ಮಾಡ್ತಾ ಈಗ ನಾನೊಂದು ಏಳೆಂಟು ಗೋಡಂಬಿನ ಹಾಕ್ತಾಯಿದ್ದೀನಿ. ಗೋಡಂಬಿ ನೀವು ಬೇಕಾದ್ರೆ ಜಾಸ್ತಿನೇ ಹಾಕ್ಬೋದು, ನಾನು ಉಂಡೆ ಗೋಡಂಬಿ ಹಾಕಿರೋದು, ಅದಕ್ಕೆ ಏಳೆಂಟು ಹಾಕಿದ್ದೀನಿ. ಅದೇ ಸ್ವಲ್ಪ ಹೋಳಾಗಿದ್ದರೆ ಅವನ್ನ ಸ್ವಲ್ಪ ಹೊತ್ತು ಹತ್ತರಿಂದ ಹನ್ನೆರಡು ಹಾಕಬೇಕಾಗುತ್ತೆ. ಈ ರೀತಿಯಾಗಿ ಅದನ್ನು ಫ್ರೈ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಯಾಕೆಂದರೆ ಅದು ಗ್ರೈಂಡ್ ಮಾಡಬೇಕಲ್ಲ, ಅದು ಕೂಲ್ ಆದಮೇಲೆ ನಾನು ಗ್ರೈಂಡ್ ಮಾಡೋಣ ಅಂತೇಳಿ ಇದನ್ನು ನಾನೀಗ ಎತ್ತಿಡ್ತಾ ಇದ್ದೀನಿ. ಅದು ಕೂಲಾಗೋಷ್ಟರಲ್ಲಿ ಒಂದೆರಡು ಹಸಿಮೆಣ್ಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹೆಚ್ಕೊಳೋದಿತ್ತು. ಹಾಗಾಗಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಹಸಿಮೆಣ್ಸಿನ್ಕಾಯಿನೆಲ್ಲ ತೊಳೆದ್ಬಿಟ್ಟು ಈಗ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕೋದಿದೆ, ಹಾಗಾಗಿ ಇದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದಕ್ಕೆ ನಾನು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದನ್ನು ಟೇಸ್ಟಿಗೆ ಹಾಕ್ತಾ ಇರೋದನ್ನಷ್ಟೇ, ಖಾರಕ್ಕೇನು ಹಾಕ್ತಾಯಿಲ್ಲ ನಾನು. ಈಗ ಎರಡು ಹಸಿಮೆಣ್ಸಿನ್ಕಾಯಿ ಈ ರೀತಿಯಾಗಿ ನಾನು ಮಧ್ಯಕ್ಕೆ ಸೀಳು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ, ಇದನ್ನೇನು ಸಣ್ಣದಾಗಿ ಹೆಚ್ಕೊತಾ ಇಲ್ಲ. ನಂತರ ಪುದೀನ ಸೊಪ್ಪು ಅಷ್ಟೇ, ಇದನ್ನು ಮಾತ್ರ ಸಣ್ಣದಾಗಿ ಹೆಚ್ಕೋಬೇಕು. ಇದನ್ನು ಅಷ್ಟೇ ಒಂದು ಸ್ವಲ್ಪ ತೊಗೊಂಡಿನಿ, ತುಂಬ ಏನು ತೊಗೊಂಡಿಲ್ಲ. ಜಾಸ್ತಿ ಪುದೀನ ಸೊಪ್ಪು ಹಾಕ್ಬೇಕನ್ನೋದು ಏನಿಲ್ಲ, ಇದಕ್ಕೆ ಸ್ವಲ್ಪ ಹಾಕಿದ್ರೆ ಸಾಕು. ಈ ರೀತಿಯಾಗಿ ಪುದೀನ ಸೊಪ್ಪನ್ನು ಅಷ್ಟೇ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀನಿ. ನಂತರ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ನಾನೀಗ ಅದನ್ನು ಸ್ವಲ್ಪನೇ ತೊಗೊಂಡಿದ್ದೀನಿ, ಜಾಸ್ತಿ ಏನು ತೊಗೊಂಡಿಲ್ಲ. ಅದನ್ನು ಅಷ್ಟೇ ಈ ರೀತಿಯಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹೆಚ್ಚಿಟ್ಕೊತಾ ಇದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನೆಲ್ಲ ಈ ರೀತಿಯಾಗಿ ನಾನೀಗ ಕಟ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಅಷ್ಟರೊಳಗೆ ಮಸಾಲನೂ ತಣ್ಣಗಾಗುತ್ತೆ, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಇದನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಈಗನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಮಸಾಲ ಕಡೆ ಹೋದೆ. ಮಸಾಲನೂ ಅಷ್ಟೇ ಅದು ತಣ್ಣಗಾಗಿತ್ತು. ಈಗ ಅದನ್ನು ನಾನೀಗ ಗ್ರೈಂಡ್ ಮಾಡೋಣ ಅಂತೇಳಿ ಒಂದು ಜಾರಿಗೆ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು, ತರಿ ತರಿಯಾಗಿ ಮಾಡ್ಕೊಬರ್ಬಾರ್ದು. ನುಣ್ಣಗೆ ಪೇಸ್ಟ್ ಮಾಡಿದ್ರಂತಲೇ ಯಾವುದೇ ಆದ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಸಹ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೊಂದು ಸ್ವಲ್ಪ ಈಗ ನಾನು ನೀರು ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಈ ರೀತಿಯಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು, ಆವಾಗಲೇ ಯಾವುದೇ ಆದ ಗ್ರೇವಿ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಗ್ರೇವಿನ ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದ್ಬಿಟ್ಟು ಈಗ ಇದನ್ನು ಒಂದು ಕಡೆ ಎತ್ತಿಟ್ಬಿಟ್ಟು ಈಗ ನಾನು ಸ್ಟವ್ ಹಚ್ಚಿ ಸ್ಟವ್ ಮೇಲೆ ನಾನೀಗ ಒಂದು ಬಾಣಲಿ ಇಟ್ಬಿಟ್ಟು ಅದಕ್ಕೆ ಈಗ ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾನಿಲ್ಲಿ ಮಸಾಲೆ ಪದಾರ್ಥಗಳನ್ನ ಹಾಕ್ತಾಯಿದ್ದೀನಿ. ಮಸಾಲೆ ಪದಾರ್ಥಗಳನ್ನಷ್ಟೇ ನಾನು ಸಿಂಪಲಾಗಿ ಹಾಕ್ತಾಯಿದ್ದೀನಿ, ಜಾಸ್ತಿ ಏನು ಹಾಕ್ತಾಯಿಲ್ಲ ನಾನು. ಈಗ ನಾಲ್ಕೈದರಿಂದ ಐದು ಸ್ಪೂನ್ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಎರಡು ಪಲಾವ್ ಎಲೆ ಮತ್ತು ಒಂದು ಎರಡು ಇಂಚು ಚಕ್ಕೆ ಮತ್ತು ಒಂದು ಮೂರು ಲವಂಗ ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಜೀರಿಗೆ ಮತ್ತು ಮರಾಠಿ ಮೊಗ್ಗು ಅವೆಲ್ಲ ಹಾಕ್ಬೋದು, ಜಾಸ್ತಿ ಬೇಡ ಅಂತೇಳಿ ನಾನಿಲ್ಲಿ ಸಿಂಪಲಾಗಿ ಹಾಕ್ತಿದ್ದೀನಿ ಅಷ್ಟೇ. ಅದು ಬಿಸಿ ಆದಮೇಲೆ ನಾನೀಗ ಎರಡು ಎರಡು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ನಲ್ಲ, ಸೀಳು ಹಾಕ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ಬಾಡಿಸಿ ಒಂದು ಐದು ನಿಮಿಷ ಫ್ರೈ ಮಾಡಿದ ನಂತರ ನಾನಿಲ್ಲಿ ಚಿಕನ್ ಹಾಕ್ತಾಯಿದ್ದೀನಿ ಅಷ್ಟೇ. ನೇರವಾಗಿ ಹಾಕ್ತಾಯಿದ್ದೀನಿ. ಇಲ್ಲಿ ಮತ್ತೆ ನಾನು ಈರುಳ್ಳಿ ಟೊಮೊಟೊ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ಈ ರೀತಿಯಾಗಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಆವಾಗಲೇ ಹೇಳಿದ್ನಲ್ಲ ಒಂದು ಅರ್ಧ ಗಂಟೆ ಮ್ಯಾರಿನೇಟ್ ಮಾಡಿಟ್ಟಿದ್ದೆ ಅಂತೇಳಿ. ನೀವು ಬೇಕಾದರೆ ಟೈಮ್ ಇದ್ದರೆ ಒಂದು ಗಂಟೆನೂ ಸಹ ಮ್ಯಾರಿನೇಟ್ ಮಾಡಿಡ್ಬೋದು. ರುಚಿ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಿಂಬೆಹಣ್ಣು ಹಾಕೋದ್ರಿಂದ ಚಿಕನ್ ತುಂಬ ಜ್ಯೂಸಿಯಾಗಿ ಬರುತ್ತೆ. ಹಾಗಾಗಿ ನಿಂಬೆಹಣ್ಣು ಹಾಕಿದ್ದೀನಿ ನಾನಿಲ್ಲಿ ಮ್ಯಾರಿನೇಟ್ ಮಾಡುವಾಗ. ಹಾಗಾಗಿ ನಾನೀಗ ಇದನ್ನೆಲ್ಲ ಹಾಕಿದ ನಂತರ ನಾನೀಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಅದು ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿಯಾಗಿ ಫ್ರೈ ಆದರೆ ಯಾವುದೇ ಆದರೂ ಗ್ರೇವಿ ಮಾಡಿದ್ರೂ ಅಷ್ಟೇ, ಸಾಂಬಾರು ಮಾಡಿದ್ರೂ ಅಷ್ಟೇ ಚಿಕನ್ ಚೆನ್ನಾಗಿ ಬೆಂದಿರುತ್ತೆ, ಹಾಗೆಯೇ ಅದರ ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಫ್ರೈ ಮಾಡಿದ ನಂತರ ನಾನಿಲ್ಲಿ ಒಂದೆರಡು ಒಂದು ಎರಡು ಮೂರು ಪದಾರ್ಥಗಳನ್ನು ಬಳಸೋದಿದೆ, ಅದು ಪುಡಿಗಳನ್ನು. ಈಗ ಪುಡಿಗಳನ್ನು ಫಸ್ಟ್ ಆ್ಯಡ್ ಮಾಡಿಬಿಡ್ತೀನಿ. ಆಮೇಲೆ ನಾನೀಗ ಅದು ಮಸಾಲೆ ರುಬ್ಬಿಟ್ಟಿರೋಂಥ ಗ್ರೇ ಮಸಾಲೆನ ಹಾಕ್ತೀನಿ ನಾನು. ಈಗ ನಾನು ಪುಡಿಗಳು ಏನೇನು ಹಾಕ್ತೀನಿ ಅಂತಂದರೆ ಮೂರು ನಾಲ್ಕು ಪುಡಿಗಳನ್ನಷ್ಟೇ ನಾನಿಲ್ಲಿ ಹಾಕೋದು. ನಾನಿಲ್ಲಿ ಫಸ್ಟಿಗೆ ನಾನಿಲ್ಲಿ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಒಂದು ಎರಡು ಚಮಚದಷ್ಟು ನಾನಿಲ್ಲಿ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಎರಡು ಚಮಚ ಅಥವಾ ಒಂದೂವರೆ ಚಮಚದಷ್ಟು ನಾನಿಲ್ಲಿ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಈಗ ನೆಕ್ಸ್ಟು ನಾನೀಗ ಖಾರದ ಪುಡಿನ ಹಾಕ್ತಾಯಿದ್ದೀನಿ. ಖಾರದ ಪುಡಿ ನಾವು ಆವಾಗಲೇ ಮ್ಯಾರಿನೇಟ್ ಮಾಡುವಾಗಲೂ ಹಾಕಿದ್ದೀವಿ, ಇವಾಗಲೂ ಹಾಕ್ತಾಯಿದ್ದೀವಿ. ಖಾರಕ್ಕೆ ತಕ್ಕನಾಗಿ ಹಾಕ್ಬೋದು. ನೀವು ಬೇಕಿದ್ದರೆ ನಾನು ಆವಾಗಲೇ ಎರಡು ಚಮಚ ಹಾಕಿದ್ದೆ, ಇವಾಗ ನಾಲ್ಕು ಚಮಚ ಹಾಕ್ತಾಯಿದ್ದೀನಿ. ನೀವು ಖಾರ ಬೇಡ ಅಂತ ಅಂದರೆ ಬೇಕಾದ್ರೆ ಒಂದು ಮೂರು ಚಮಚ ಹಾಕ್ಬೋದು. ನಾನು ಅದನ್ನು ಖಾರದ ಪುಡಿ ಸ್ವಲ್ಪ ಖಾರ ಕಮ್ಮಿನೂ ಇಲ್ಲ ಜಾಸ್ತಿನೂ ಇಲ್ಲ, ಆ ರೀತಿ ಇರೋದ್ರಿಂದ ನಾನಿಲ್ಲಿ ನಾಲ್ಕು ಚಮಚ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ ನಂತರ ನಾನಿಲ್ಲಿ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಒಂದು ಐದು ಚಮಚ ನಾನು ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ನಂತರ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಜೀರಿಗೆ ಪುಡಿನ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿನೇ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಅರ್ಧ ಚಮಚದಷ್ಟು ಅಷ್ಟೇ ನಾನು ಯೂಸ್ ಮಾಡಿರೋದು. ಇದನ್ನೆಲ್ಲ ಹಾಕಿ ನಾನೀಗ ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಕೋಟಿಂಗ್ ಚೆನ್ನಾಗಿ ಆಗಬೇಕು, ಆ ರೀತಿಯಾಗಿ ನಾನು ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ನಾನು ಆವಾಗಲೇ ನಾನು ರುಬ್ಬಿಟ್ಟಿರೋಂಥ ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಟೊಮೊಟೊ, ಈರುಳ್ಳಿ ಮತ್ತು ಗೋಡಂಬಿನ ಪೇಸ್ಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಈಗ ನಾನು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ನಾನೀಗ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡ್ತೀನಿ. ಅದೇ ರೀತಿಯೇ ಮಿಕ್ಸ್ ಕೊಡ್ತಾನೆ ನಾನು. ಈ ಗ್ರೇವಿನ ಬೇಗನೆ ಮಾಡ್ಕೊಳ್ಬೋದು. ನಾನು ಬರೋಷ್ಟರಲ್ಲಿ ಲೇಟಾಗಿತ್ತಲ್ವ, ಚಿಕನ್ ಅಲ್ವಾ, ಅಡುಗೆನೂ ಲೇಟಾಗುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಬೇಗನೆ ಆಗೋಯ್ತು ಅಡುಗೆನೂ. ನಾವೇನು ಇವತ್ತು ಈ ಗ್ರೇವಿಗೆ ಚಪಾತಿ ಮಾಡಿರಲಿಲ್ಲ, ಆದರೆ ಈ ಗ್ರೇವಿಗೆ ಚಪಾತಿ ಮತ್ತು ಪರೋಟ ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಇದನ್ನು ಮಾಡಿದಾಗೆಲ್ಲ ನಾವು ಚಪಾತಿ ಮತ್ತು ಪರೋಟನೇ ಮಾಡೋದು. ಆದರೆ ಇವತ್ತು ಲೇಟಾಗಿತ್ತಲ್ವ, ಅದಕ್ಕೆ ಅನ್ನನೇ ಮಾಡ್ಕೊಂಡಿದ್ವಿ ನಾವು. ಅನ್ನಕ್ಕೂ ಅಷ್ಟೇ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಈ ರೀತಿಯಾಗಿ ನಾನೆಲ್ಲ ಮಿಕ್ಸ್ ಕೊಟ್ಕೊಂಡು ನಾವು ಗ್ರೇವಿ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ನೀರು ಆ್ಯಡ್ ಮಾಡಿಕೊಳ್ಳುವ ಫಸ್ಟು ನಾನು ಮಸಾಲೆ ರುಬ್ಬಿದ್ದ ಜಾರಿಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಿಕೊಂಡು ಆ ನೀರನ್ನು ಫಸ್ಟ್ ನಾನೀಗ ಆ್ಯಡ್ ಮಾಡ್ತಾಯಿದ್ದೀನಿ. ಅದ್ರಾಗೆ ಎಷ್ಟೊಂದು ಸ್ವಲ್ಪ ಖಾರ ಇರುತ್ತಲ್ವ, ಹಾಗಾಗಿ ಅದನ್ನು ಆ್ಯಡ್ ಮಾಡ್ಕೊಂಡಿದ್ಮೇಲೆ ಮತ್ತೆ ನಾನೀಗ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆದರೆ ನೋಡ್ಕೊಂಡು ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ನೀರು ಹಾಕ್ಬಾರ್ದಲ್ವ, ಹಂಗಾಗಿ ಈಗ ಅದನ್ನು ಬೇಯಿಸಿದ್ರೂ ಮತ್ತೆ ಸ್ವಲ್ಪ ನೀರು ಹಾಕಿದ್ರೂ ಅದು ಗಟ್ಟಿಯಾಗುತ್ತೆ. ಹಾಗಾಗಿ ಬೇಯಿಸಿದ್ರೂ ಸ್ವಲ್ಪ ಗಟ್ಟಿಯಾಗುತ್ತಲ್ವ, ಹಾಗಾಗಿ ನೋಡ್ಕೊಂಡು ನಾನೀಗ ನೀರು ಹಾಕ್ತಾಯಿದ್ದೀನಿ. ನೋಡ್ತಾಯಿದ್ದೀನಿ ನೀರು ನನಗಿಲ್ಲಿ ಯಾವ ಥರ ಇದೆ ಅಂತೇಳಿ ಅಂತ. ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ನಾನು ಅದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾನೀಗ ಅದನ್ನು ಬೇಯ್ಸೋಕೆ ಇಡ್ತಾಯಿದ್ದೀನಿ ನಾನು. ಈ ರೀತಿಯಾಗಿ ನಾನು ನೋಡಿಕೊಂಡೆ, ಈ ರೀತಿಯಾಗಿ ಸಾಕು ನಮಗೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ಅದಕ್ಕೆ ನಾನು ಮಾಡಿಕೊಂಡೆ. ನೀವು ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬೇಕಾದರೆ ನೀವು ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಮತ್ತು ನಾವು ಆವಾಗಲೇ ಬೇರೆ ಹಾಕಿದ್ವಲ್ಲ, ಹಾಗಾಗಿ ಈಗ ನಾನು ನೋಡ್ಕೊಂಡು ಉಪ್ಪು ಹಾಕಿದೆ. ಈಗ ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ನಾನು ಬೇಯಿಸ್ತಾ ಇದ್ದೀನಿ ನಾನು. ಅದಕ್ಕೂ ಮೊದಲು ನಾನು ಆವಾಗಲೇ ಹೆಚ್ಚಿಟ್ಕೊಂಡಿದ್ನಲ್ಲ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಅದನ್ನು ಹಾಕ್ತಾಯಿದ್ದೀನಿ. ಇವೆರಡನ್ನು ಹಾಕಿ ನಾನೀಗ ಒಂದು ಸ್ವಲ್ಪ ಒಂದು ಐದು ನಿಮಿಷ ಚೆನ್ನಾಗಿ ಅದನ್ನು ಮಿಕ್ಸ್ ಕೊಟ್ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬೇಯಿಸ್ತಾಯಿದ್ದೀನಿ. ಇಪ್ಪತ್ತು ನಿಮಿಷ ಬೇಯಿಸಿದ್ರೆ ಸಾಕು, ಬೇಗನೆ ಬೆಂದ್ಬಿಡುತ್ತಲ್ವ ಈ ಚಿಕನು. ಹಾಗಾಗಿ ಇಪ್ಪತ್ತು ನಿಮಿಷ ಬೇಯಿಸ್ತಾಯಿದ್ದೀನಿ. ಅದು ಮಧ್ಯಮ ಉರಿಯಲ್ಲೇ ನಾನು ಬೇಯಿಸ್ತಾ ಇರೋದು. ಇಪ್ಪತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಚೆಕ್ ಮಾಡ್ತಾಯಿದ್ದೀನಿ ನೋಡಿ, ವಾವ್, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ಅಂತ. ರುಚಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ತುಂಬ ಚೆನ್ನಾಗಿತ್ತು ಮಾತ್ರ ಈ ಗ್ರೇವಿ. ಈಗ ನಾನು ಸ್ಟೌವ್ನ ಆಫ್ ಮಾಡಿಬಿಟ್ಟು ಅದನ್ನು ಸರ್ವ್ ಮಾಡೋಣ ಅಂತೇಳಿ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಈ ಗ್ರೇವಿ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿ ಬಂದಿತ್ತು ಮಾತ್ರ. ಚಪಾತಿ, ಪೂರಿ ಮತ್ತು ಪರೋಟಾಗಂತೂ ತುಂಬ ಚೆನ್ನಾಗಿರುತ್ತೆ ಈ ಗ್ರೇವಿ. ನೀವೇ ನೋಡ್ತಿರ್ಬೋದು ಎಷ್ಟು ತಿಕ್ನೆಸ್ಸಾಗಿ ಬಂದಿದೆ ಅಂತೇಳಿ ಅಂತ ಈ ಗ್ರೇವಿ. ಹಾಗೆಯೇ ಬೇಗ ಮಾಡ್ಕೊಳ್ಬೋದು, ಹಾಗೆ ಸಿಂಪಲಾಗೂ ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿ ಬರುತ್ತೆ ಈ ಗ್ರೇವಿ. ನೀವು ಒಂದು ಸಲ ಟ್ರೈ ಮಾಡಿ, ಹಾಗೆಯೇ ಹೇಗೆ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ ಫ್ಯಾಮಿಲಿಗೂ ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.